hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ಆಸ್ಪತ್ರೆಯ ಹಿಂದಿನ ವ್ಯಕ್ತಿಗಳಿಗೆ, ಶಕ್ತಿಗಳಿಗೆ, ಇದನ್ನು ನಡೆಸುವ ತಂಡಕ್ಕೆ, ಇಲ್ಲಿ ಬರಲಿರುವ ಎಲ್ಲ ಚಿಕಿತ್ಸಾರ್ಥಿಗಳಿಗೆ ಶುಭಾಶೀರ್ವಾದಗಳನ್ನು ಮಾಡಿ ಬಯಸ್ತೇವೆ. ಒಂದು ಆಸ್ಪತ್ರೆ ಅದು ಅಮಂಗಲಗಳ ಮೂಲ, ಮಂಗಲಗಳು ಬರುವ ದಾರಿ, ಅಮಂಗಲಗಳು ದೂರ ಹೋಗುವ ದಾರಿ, ಬಂದ ಕಷ್ಟ ನೀಗುವಂತ ದಾರಿ ಅದು ಅಂತ. ಹಾಗೆ ಇದು ಸರ್ವತೋಮುಖವಾಗಿ ಬೆಳಲಿ ಎಂಬುದಾಗಿ ಹಾರೈಸ್ತೇವೆ. ಕೆಲವು ಬಾರಿ ದೂರ ಎಷ್ಟು ಎನ್ನುವುದು ಮುಖ್ಯ ಆಗೋದಿಲ್ಲ. ಈಗ ಕಾಶಿಗೆ ಹೋಗಿ ವಿಶ್ವೇಶ್ವರನ ದರ್ಶನ ಮಾಡಿ ಬರ್ತೇವೆ. ಎಷ್ಟು ದೂರ ಅನ್ನೋದು ಪ್ರಶ್ನೆ ಇಲ್ಲ, ಆರಾಮಾಗಿ ಹೋಗುವಂಥದ್ದು, ನಮ್ಗೆ ಅವಸರ ಏನೂ ಇಲ್ಲ. ಎಷ್ಟು ಸಮಯ ಬೇಕು ಅಷ್ಟು ಸಮಯ ತಗೊಂಡು ಕಾಶಿಗೆ ಹೋಗಿ ಒಂದು ದಿವಸ ಎರಡು ದಿವಸ ಇದ್ದು ದೇವ ದರ್ಶನ ಮಾಡಿ ಗಂಗಾ ಸ್ನಾನ ಮಾಡಿ ಬರ್ಬೋದು. ಅಥವಾ ಕಾಶ್ಮೀರಕ್ಕೋ ಅಥವಾ ಇನ್ನೆಲ್ಲಿಗೋ ಊಟಿಗೋ ಒಂದು ಪ್ರವಾಸ ಹೋಗಿ ಬರಬೇಕು ಅಂದ್ರೆ ಆರಾಮವಾಗಿ, ಸಮಯದ ಪ್ರಶ್ನೆ ಏನು, ದೂರದ ಪ್ರಶ್ನೆ ಏನು, ಹೋಗಿ ಬರ್ತೇವೆ ನಾವು. ಇಂಥ ಸಮಯಗಳು ಇರ್ತವೆ. ಹಾಗೆ ಜೀವನದಲ್ಲಿ ಒಂದೊಂದು ನಿಮಿಷವೂ ಮುಖ್ಯ ಆಗುವ ಸಮಯಗಳು ಕೂಡ ಇರ್ತವೆ. 5 ನಿಮಿಷ ಬೇಗಾಗಿದ್ರೆ ಒಳ್ಳೇದಿತ್ತು, ಅರ್ಧ ಗಂಟೆ ಬೇಕಾಗಿದ್ರೆ ಒಳ್ಳೇದಿತ್ತು ಅನ್ನೋ ಸಮಯಗಳು ತುಂಬಾ ಇರ್ತವೆ. ಆ ಸಮಯದಲ್ಲಿ ನಮ್ಗೆ ಎಷ್ಟು ಹತ್ತಿರ ನಮಗೆ ಬದುಕುವ ದಾರಿ ಸಿಗ್ತದೋ ಅಷ್ಟು ನಮ್ಮ ಪುಣ್ಯ, ಅಷ್ಟು ನಮ್ಮ ಭಾಗ್ಯ. ಈ ಆಸ್ಪತ್ರೆ ವಿಶೇಷ ಅದೇ. ಒಂದು ಅಪಘಾತ ಆಗಿದೆ, ಅಥವಾ ಒಂದು ಈಗ ತಾನೇ ಸುಮಂತ್ ಹೇಳಿದ ಹಾಗೆ ಪಾರ್ಶ್ವಾಘಾತ ಆಗಿದೆ, ಸಮಯ ತುಂಬಾ ಮುಖ್ಯ ಆಗ್ಬಿಡ್ತದೆ. ಇಲ್ಲಿಂದ ಶಿವಮೊಗ್ಗಕ್ಕೆ ಎಷ್ಟು ಹೊತ್ತು ಬೇಕು, ಆ ಹೊತ್ತು ಜೀವನವನ್ನೇ ಕಳೀಬಹುದು, ಜೀವನವನ್ನು ಕಳೀಬಹುದು ಎಂದು ಸಾಧ್ಯತೆ ಇದೆ. ಈ ಪಾರ್ಶ್ವಘಾತ ಅಂದ್ರೆ ಜೀವನ ಕಳೀಬಹುದು, ಜೀವ ಇರ್ತದೆ, ಜೀವನ ಇರೋದಿಲ್ಲ. ವಿಶೇಷವಾಗಿ ಹೀಗೂ ಆಗ್ಬೋದು. ಅದು ಇನ್ನು ಕೆಲವು ಸಂದರ್ಭಗಳಲ್ಲಿ ಜೀವವೇ ಹೋಗ್ಬೋದು. ಹಾಗಾಗಿ ಎಷ್ಟು ಹತ್ತಿರ ವೈದ್ಯರು ಸಿಗ್ತಾರೆ, ಎಷ್ಟು ಹತ್ತಿರ ವ್ಯವಸ್ಥೆಗಳು ಸಿಗ್ತವೆ, ಎಷ್ಟು ಹತ್ತಿರ ಒಳ್ಳೆ ಚಿಕಿತ್ಸೆ ಸಿಗ್ತದೆ ಅನ್ನೋದು ತುಂಬಾ ಮುಖ್ಯ ಆಗ್ಬಿಡ್ತದೆ.
ಆ ದೃಷ್ಟಿಯಿಂದ ನೋಡಿದಾಗ ನಮ್ಮ ಸಾಗರದ ಜನ ಯೋಗವಂತರು. ಯಾಕೆಂದ್ರೆ ಅವ್ರು ಏನು ವಿಶೇಷ ಪ್ರಯತ್ನ ಮಾಡದೆ ತಾನೇ ಕೆಲವು ದೈವಾನುಗ್ರಹ ಆಗ್ತಾ ಇರ್ತದೆ ಅವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ. ಹಾಗೆ ಈ ಆಸ್ಪತ್ರೆ ಕೂಡ ಈಗ ಇಲ್ಲೇನು ಚಳುವಳಿ ಮಾಡಿಲ್ಲ, ಆಂದೋಲನ ಮಾಡಿಲ್ಲ, ಇಂಥದ್ದೊಂದು ವ್ಯವಸ್ಥೆ ಬೇಕು ನಮಗೆ ಇಲ್ಲಿ ಅಂತ ಹೋರಾಟ ಮಾಡಿಲ್ಲ, ಅದು ಭಾರಿ ದೊಡ್ಡ ಪ್ರಯತ್ನವನ್ನು ಸಾಗರದ ಜನ ಮಾಡಿಲ್ಲ. ಆದ್ರೆ ಇಂತಹ ಒಳ್ಳೆ ಜನ ಊರಲ್ಲಿ ಇದ್ದಾಗ ಏನಾಗ್ತದೆ ಅಂದ್ರೆ ತಾನಾಗಿ ಅಪೇಕ್ಷೆ ಪಡದೆ ಒತ್ತಾಯ ಮಾಡದೆ ವ್ಯವಸ್ಥೆಗಳು ನಿರ್ಮಾಣ ಆಗ್ತವೆ. ಮಿಷನ್ ಶಿವಮೊಗ್ಗದಿಂದ ಸಾಗರಕ್ಕೆ ಬಂದಿದ್ದು ಅನ್ನೋದನ್ನ ಇನ್ನೊಂದು ರೀತಿ ಹೇಳೋದಾದ್ರೆ ಶಿವಮೊಗ್ಗ ಸಾಗರಕ್ಕೆ ಬಂತು. ಶಿವಮೊಗ್ಗದ ಏನೆಲ್ಲ ಸೌಲಭ್ಯಗಳಿದೆಯೋ ವೈದ್ಯಕೀಯ ಸೌಲಭ್ಯಗಳು ಅವೆಲ್ಲ ಇಲ್ಲಿಗೆ ಬಂತು. ಜನರಿಗೆ ತುಂಬಾ ಅನುಕೂಲ. ಇವರು ಇದನ್ನ ಬೇರೆ ಕಡೆ ಕೂಡ ಮಾಡ್ಬೋದು. ಈಗ ಮೂಲ ಇನ್ನು ಹಿಂದಕ್ಕೆ ಇದೆ. ಈಗ ನಮ್ಮ ರಾಮಚಂದ್ರ ಡಾಕ್ಟ್ರು ಇಲ್ಲಿಗೆ ಬರ್ಬೇಕು ಅಂತ ಇರ್ಲಿಲ್ಲ, ಸಾಗರಕ್ಕೆ ಬಂದೊಂದು ಆಸ್ಪತ್ರೆ ಮಾಡ್ಬೇಕು ಅಂತ ಇರ್ಲಿಲ್ಲ. ಇಷ್ಟು ದೊಡ್ಡ ಊರು ಕೂಡ ಸಾಗರ ಅಲ್ಲ. ಅವ್ರು ಬಂದ ಕಾಲದಲ್ಲಿ ಅದು ಏನು ಅಲ್ಲ, ಏನು ಅಲ್ಲ ಅಂದ್ರೆ ಏನೂ ಅಲ್ಲ ಅಂತ. ಆದ್ರೆ ಅವ್ರು ಇಲ್ಲಿ ಬಂದು ಒಂದು ಆಸ್ಪತ್ರೆ ಪ್ರಾರಂಭ ಮಾಡಿದ್ರಲ್ಲ, ಅವ್ರು ಬೆಂಗಳೂರಿಗೆ ಹೋಗ್ಬೋದಾಗಿತ್ತು, ವಿದೇಶಕ್ಕೆ ಹೋಗ್ಬೋದಾಗಿತ್ತು, ಮುಂಬೈಗೆ ಹೋಗ್ಬೋದಾಗಿತ್ತು. ಹಾಗಿದೆ ಟ್ರೆಂಡ್ ಅವತ್ತು ಕೂಡ ಇವತ್ತು ಕೂಡ. ದೊಡ್ಡ ಊರಿಗೆ ಹೋಗೋದು, ದೊಡ್ಡ ಊರಿಗೆ ಹೋಗೋದು ಯಾಕೆ ಅಂದ್ರೆ ನಂಗೆ ಒಳ್ಳೇದಾಗಬೇಕು ಅಂತ. ಸಾಗರಕ್ಕೆ ಬರೋದು ಯಾಕೆ ಅಂದ್ರೆ ಸಾಗರದವ್ರಿಗೆ ಒಳ್ಳೇದಾಗಬೇಕು, ನಂಗೆ ಒಳ್ಳೇದಾಗೋದ್ರ ಜೊತೆಗೆ ಊರಿನವ್ರಿಗೆ ಒಳ್ಳೇದಾಗಬೇಕು ಅನ್ನೋ ಭಾವ ಅಲ್ಲಿ ಕೆಲಸ ಮಾಡಿದ್ರೆ ಮಾತ್ರವೇ ಇಂಥ ನಿರ್ಣಯಗಳು ಬರೋದಕ್ಕೆ ಸಾಧ್ಯ ಅಂತ. ಹಾಗಾಗಿ ಆ ಹಿನ್ನೆಲೆ ನೋಡಿದಾಗ ನಮಗೆ ಇದು ತುಂಬಾ ತುಂಬಾ ವಿಶೇಷ ಪರಿಸ್ಥಿತಿ. ಆ ಎಲ್ಲ ಸೌಲಭ್ಯಗಳು ಇಲ್ಲಿ ಬಂದಿರುವಂಥದ್ದು ತುಂಬಾ ಮುಖ್ಯವಾದ. ಇನ್ನೊಂದು, ನಮ್ಮ ಸುಬ್ಬಣ್ಣ ಪದೇ ಪದೇ ಈ ವೈದ್ಯ ಕುಟುಂಬದ ಬಗ್ಗೆ ಹೇಳ್ತಾ ಇರ್ತಾರೆ. ಹಾಗೆ ಅಂದ್ರೆ ರಾತ್ರಿ ಕರೆ ಮಾಡಿದ್ರೆ ಉತ್ತರಿಸುವಂತ ವೈದ್ಯರ ಕುಟುಂಬ ಇದು. ರಾತ್ರಿ ಮೇಲೆ ವೈದ್ಯರ ಅಗತ್ಯ ಬಂತು ಅಂದ್ರೆ ಹೇಳುವವರು, ಉತ್ತರ ಕೊಡುವವರು, ಸ್ಪಂದನೆ ಮಾಡುವವರು ಭಾಗವತರು. ಅವರ ಕುಟುಂಬ ತುಂಬಾ ಹೆಮ್ಮೆ ಅಂತ ಅನಿಸ್ತದೆ ನಮಗೆ. ಯಾಕಂದ್ರೆ ಇಲ್ಲಿ ಇದೊಂದು ವೈದ್ಯನೇ ಆಗೋದಿಲ್ಲ ಅಂತ. ಯಾಕೆಂದ್ರೆ ಯಾವಾಗ ಅತ್ಯಗತ್ಯ ಇದೆ ಆ ಸಮಯದಲ್ಲಿ ಎಲ್ಲವನ್ನು ಪಕ್ಕಕ್ಕಿಟ್ಟು ಹೋಗಿ ಜೀವ ಉಳಿಸ್ತಾ ಇದ್ರೆ ಅಥವಾ ತಕ್ಕ ಚಿಕಿತ್ಸೆ ಮಾಡದೇ ಇದ್ರೆ ವೈದ್ಯತ್ವವೇ ಪೂರ್ಣ ಆಗೋದಿಲ್ಲ ಅಂತ. ಯಾಕೆಂದ್ರೆ ಈ ವೈದ್ಯತ್ವ ಅನ್ನೋದು ಕರುಣೆ ಜೊತೆಗಿರುವಂಥದ್ದು. ಕರುಣೆ ತುಂಬಾ, ಅದರ ಬೇಸ್ ಕರುಣೆ, ಒಂದು ಆಧಾರ ಕರುಣೆ. ಕನಿಕರದ ಮೇಲೆ ಈ ಶಾಸ್ತ್ರ ಹುಟ್ಟಿರುವಂಥದ್ದು. ಇನ್ನೊಂದು ಜೀವ ಕಷ್ಟದಲ್ಲಿದ್ದಾಗ ಆ ಕಷ್ಟ ಪರಿಹಾರ ಮಾಡಬೇಕು ಅನ್ನೋ ಭಾವದಲ್ಲಿ ತಾನೇ ಈ ಶಾಸ್ತ್ರ ಹುಟ್ಟಿರುವಂಥದ್ದು. ಹಾಗಾಗಿ ಆ ಎರಡು ಸಂಗತಿಗಳು ವೈದ್ಯರಾಗಿ ಅವ್ರು ಏನು ಅನ್ನೋದನ್ನ ತೋರಿಸ್ತದೆ. ಅಂದ್ರೆ ವೈದ್ಯರಾಗಿ ಚಿಕಿತ್ಸೆ ಮಾಡದಿರ್ತಕ್ಕಂಥ ನೈಪುಣ್ಯ ಒಂದು ಬೇರೆ, ಆ ನೈಪುಣ್ಯ ಬೇಕು. ನೈಪುಣ್ಯದ ಜೊತೆಗೆ ಕಾರುಣ್ಯವೂ ಬೇಕು. ತುಂಬಾ ದೊಡ್ಡ ಗುಣ ಅದು ಕಾರುಣ್ಯ ಅನ್ನುವಂಥ. ರೋಗಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ಭಾವ ತುಂಬಾ ಮುಖ್ಯವಾಗಬೇಕು ಅಂತ. 2 ದಿನ ಇಲ್ಲಿ ಮಂಚಾಲೆಯಲ್ಲಿ ಇದ್ದು ಸ್ವರ್ಣ ಭಿಕ್ಷೆ ಇಲ್ಲಿ ನಡೀತು. ಅಲ್ಲಿ ಸ್ವರ್ಣ ಭಿಕ್ಷೆ ಮಾಡಿದ ಸೋದರರು ಅವರ ಅಣ್ಣ ದತ್ತರಾಜ ಮತ್ತೆ ಗುರುಪ್ರಸಾದ್ ಅಂತ. ಗುರುಪ್ರಸಾದ್ ಇಲ್ಲೆಲ್ಲೋ ಇರ್ಬೇಕು, ಜೊತೆಯಲ್ಲಿ ಬಂದಾಗ ಆತ ಅಂತೂ ಇವರ ಸ್ತೋತ್ರನೇ ಮಾಡ್ತಾ ಇದ್ದ.
ಯಾಕೆಂದ್ರೆ ಆಪತ್ ಜೀವ ಉಳಿಸ್ತವ್ರು ನಾವು ಹೇಳೋದೇ ಅದೇ ಶಬ್ದ, ಜೀವ ಉಳಿಸ್ತವ್ರು, ನಾನು ಇವತ್ತು ಇರೋಕೆ ಅವರೇ ಕಾರಣ, ಅವರಿಂದ ನಾನು ಇದ್ದೇನೆ. ಆಗ ಆತ ಅದನ್ನ ಹೇಳ್ತಾ ಇದ್ದ ಅಂತ, ಮನೆಗೆ ಪ್ರತಿನಿತ್ಯ ಮನೆಗೆ ಬಂದು ಎಷ್ಟೋ ಸಾರಿ ನಂಗೆ ಡ್ರೆಸ್ಸಿಂಗ್ ಮಾಡ್ಕೊಟ್ಟಿದ್ದಾರೆ ಕಿಶನ್ ಬಗ್ಗೆ ಅಂತ ಹೇಳ್ತಾ ಇದ್ದೆ ಅಂತ ಅನ್ಕೊಳ್ತೇನೆ ನಾನು. ಎಷ್ಟೋ ಸತಿ ಮನೆಗೆ ಬಂದು ಡ್ರೆಸ್ಸಿಂಗ್ ಮಾಡ್ಕೊಟ್ಟಿದ್ದಾರೆ, ನನ್ಗೆ ಏನೂ ತಗೊಳ್ಳಿಲ್ಲ, ಏನೇನೂ ತಗೊಳ್ಳಿಲ್ಲ. ನೋಡಿ, ಇದು ನಿಮ್ಗೆ ಎಲ್ಲಿ ಕಾಣ್ತದೆ ನೀವು? ಇವತ್ತು ವೈದ್ಯ ವೃತ್ತಿಯಲ್ಲಿ ಕರುಣೆ ತುಂಬಾ ಕಡಿಮೆ ಆಗ್ತಾ ಇದೆ. ವೈದ್ಯ ವೃತ್ತಿ ಅಂತ ಆಗ್ತಾ ಬಂದ್ಮೇಲೆ ಅದು ಎಷ್ಟೋ ಸತಿ ಕರುಣೆ ಕಡಿಮೆ ಆಗ್ಬಿಡ್ತದೆ ಅಲ್ಲಿ ಅಂತ. ಆದ್ರೆ ಇಲ್ಲಿ ನಾವು ಅದನ್ನ, ಇವರು ಮಾಮೂಲಿ ವೈದ್ಯರ ತರಹ ಅಲ್ಲ. ಇವತ್ತಿನ ಸ್ವಾಗತ ಆಗಿ ಎಲ್ಲ ನಡಿಬೇಕಾದ್ರೆ ಈ ವೈದ್ಯರುಗಳು ಎಷ್ಟು ತುಂಬಾ ಒಳ್ಳೆ ರೀತಿಯಿಂದ ಕೆಂಪು ಮಡಿಯಿಟ್ಟು, ಕೆಂಪು ಮಡಿ, ಕೆಂಪು ಹೊತ್ತರಿಯವನ್ನ ಒದ್ದು ಕುಂಕುಮ ಹಚ್ಚಿ, ನೀವು ಇದನ್ನು ನಿರೀಕ್ಷೆ ಮಾಡೋಕೆ ಸಾಧ್ಯವಾಗ್ತದೆ. ಈಗಿನ ತಲೆಮಾರಿನ ವೈದ್ಯರುಗಳು ಅವರು ಇಲ್ಲಿ ಗಿಡಿದು ಬರೋದಿಲ್ಲ ಅಂತ ಸಾಮಾನ್ಯವಾಗಿ ಅಂತ. ವೈದ್ಯರದ್ದೇ ವೇದಘೋಷ ಮತ್ತು ವೈದ್ಯರದ್ದೇ ಭಜನೆ, ತಬಲ ನುಡಿಸೋದು ವೈದ್ಯರೇ. ಅದಕ್ಕೆ ಸುಮಂತ್ ಹಾಡಿದ್ರೆ ಕಿಶನ್ ತಬಲ ನುಡಿಸೋದು, ಅಥವಾ ಇವ್ರುಗಳೆಲ್ಲ ಹಾಡಿದಾಗ ಎಲ್ಲರೂ ಹಾಡಿದ್ರು, ಮಕ್ಕಳು ಕೂಡ ಹಾಡಿದ್ರು ಅಂತ. ಒಂದು ಆಸ್ಪತ್ರೆ ಅಂದ್ರೆ ವೈದ್ಯರು ಅಂದ್ರೆ ಇದೆಲ್ಲ ಬೇಕು ಅಂತ ನಮ್ಗೆ ಅನ್ಸಂಥದ್ದು ಅಂತ. ಅಂದ್ರೆ ಇದೊಂದು ಮಾನವತ್ವ ಪೂರ್ಣ ಆಗ್ಬೇಕು ಅಂದ್ರೆ ಈ ಅಂಶಗಳು ಬೇಕು ಅಂತ. ಅದು ತುಂಬಾ ಒಳ್ಳೆ ಮಾತು. ಚಿಕಿತ್ಸೆ ಕೊಡೋರು ನಾವು, ಜೀವ ಉಳಿಸೋದು ಭಗವಂತ ಅಂತ ತುಂಬಾ ಮುಖ್ಯವಾದ ಮಾತು. ಯಾಕಂದ್ರೆ ಅದೇ ಚಿಕಿತ್ಸೆಯನ್ನ ಕೊಟ್ಟರು, ಹಾಗೆ ಕೊಟ್ಟರು, ಅದೇ ತರಹದ ಸ್ಥಿತಿ ಇದ್ರು ಪರಿಣಾಮ ಅದೇ ಆಗ್ಬೇಕು ಅಂತಿಲ್ಲ, ಪರಿಣಾಮ ಬೇರೆ ಆಗ್ಬೋದು. ಯಾಕಂದ್ರೆ ಅವನ ಆಯುಸ್ಸು ಅದರ ಮೇಲೆ ಹೋಗುವಂಥದ್ದು. ಹಾಗಾಗಿ ಆಧ್ಯಾತ್ಮಿಕತೆಯ ಸ್ಪರ್ಶ ಇರುವಂತ ಒಂದು ವೈದ್ಯ ಕುಟುಂಬ ಮತ್ತು ವೈದ್ಯ ಬಳಗ, ಈ ಆಸ್ಪತ್ರೆ ತುಂಬಾ ನಮ್ಗೆ ಸಂತೋಷ ಕೊಡ್ತಾ ಇದೆ. ಹಾಗಾಗಿ ಗುರುಗಳು ಆಸ್ಪತ್ರೆಗೆ ಅಂತ ಆದ್ರೆ ಒಳ್ಳೆ ಸುದ್ದಿ ಅದು, ಅದೇನು ಬೇಡದಿರೋ ಸುದ್ದಿ ಅಲ್ಲ ಅಂತ. ಗುರುಗಳು ಅದು ಮಕ್ಕಳ ಆಸ್ಪತ್ರೆಗೆ ಅಂತ ಹೋಗಿ ಹೋಗಿ ಅಂದ್ರೆ ಮಕ್ಕಳಾಗ್ಬೇಕಂತ ಅಂದ್ರೆ ಮತ್ತೆ ಮಗುವಾದವನು ಯೋಗಿ ಆಗ್ತಾನೆ. ದೊಡ್ಡವನಾದ್ಮೇಲೆ ಯಾರು ಮತ್ತೆ ಮಗುವಾಗ್ತಾನೆ ಅವನೇ ಯೋಗಿ ಆಗ್ತಾನೆ. ಪೂರ್ತಿ ಬೆಳೆದ ಮೇಲೆ ಮಗುವಿನ ಮನಸ್ಸು ಯಾರಿಗೆ ಬರುತ್ತೋ ಅಥವಾ ಇರುತ್ತೋ ಅದೇ ಯೋಗಿತ್ವ ಅಂದ್ರೆ ಅದೇ ಅಂತ ಬಲ್ಲವರು ಹೇಳೋದುಂಟು. ಮಕ್ಕಳ ಆಸ್ಪತ್ರೆಗೆ ಹೋಗ್ಬಾರ್ದು ಅಂತ ಏನಿಲ್ಲ, ಯೋಗಿಗಳು ಬರ್ಬೋದು ಮಕ್ಕಳ ಆಸ್ಪತ್ರೆಗೆ ಅಂತ ಅನ್ಕೊಳ್ತೇನೆ ನಾನು. ಮತ್ತು ಒಂದು ನೆನ್ಪಿಡುವಂತ ಕಾರ್ಯಕ್ರಮ, ಅನೇಕ ಕಾರಣಕ್ಕೆ ಇದು ನೆನ್ಪಿಡುವಂತ ಕಾರ್ಯಕ್ರಮ. ವೈದ್ಯರಾಗಿ ಅವರು ತುಂಬಾ ಚೆನ್ನಾಗಿದ್ದಾರೆ ಮತ್ತು ವೈದ್ಯರಾಗಿ ಅವರು ಸ್ಪಂದಿಸ್ತಾರೆ ಕಷ್ಟ ಸುಖಕ್ಕೆ, ಮಧ್ಯರಾತ್ರಿ ಆದ್ರೂ ಕೂಡ ಸ್ಪಂದಿಸ್ತಾರೆ. ಮಾತ್ರ ಅಲ್ಲ, ಎಷ್ಟೋ ದೂರದ ಚಿಕಿತ್ಸೆಗಳು ಹತ್ರ ಇಲ್ಲೇ ನಮ್ಮ ಕಾಲುಬುಡದಲ್ಲೇ ಸಿಗುವಂತಾಗ್ತಾ ಇದೆ. ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ? ಎಲ್ಲ ಅದು ಮತ್ತೆ ತಾನಾಗ್ತಾ ಇದೆ. ಯಾರು ಒತ್ತಾಯ ಮಾಡದೆ, ಯಾರು ಪ್ರಯತ್ನ ಮಾಡದೆ, ಯಾರದ್ದು ಏನೋ ಅಂಥದ್ದೇನೋ ನಡೀದೆ, ಸಹಜವಾಗಿ ಇಂಥದ್ದೊಂದು ಘಟನೆ ಇಲ್ಲಿ ನಡೀತಾ ಇದೆ ಅಂದ್ರೆ ಎಲ್ಲ ತುಂಬಾ ಹರ್ಷ ಪಡ್ಬೇಕಾಗಿರುವಂಥದ್ದು. ಇಡೀ ಸಾಗರ ಸಾಥ್ ಕೊಡ್ಲಿ ಈ ಒಂದು ಈ ಒಂದು ಆರೋಗ್ಯ ಸಂಸ್ಥೆಗೆ ಇಡೀ ಸಾಗರ ನಗರ ಸುತ್ತಮುತ್ತಲಿನ ಹಳ್ಳಿಗಳು ಅದಕ್ಕೆ ಸಾಥ್ ಕೊಡಲಿ, ಸ್ಪಂದಿಸಲಿ, ಈ ಆಸ್ಪತ್ರೆಯನ್ನ, ಈ ವೈದ್ಯರುಗಳನ್ನ ಪ್ರೀತಿಸಲಿ, ಅವರಿಗೆ ಒತ್ತಾಸೆ ಕೊಡಲಿ, ಅವರ ಮುಂದಿನ ಪೀಳಿಗೆ ಕೂಡ ಹೀಗಾಗಬೇಕು, ಅದಕ್ಕೆ ಒತ್ತಾಸೆ ಕೊಡಲಿ ಎಂಬುದಾಗಿ ನಾವು ಆಶಿಸುವಂಥದ್ದು. ಹಾಗೆ ಇಲ್ಲಿ ಬಂದು ಹೋದವರೆಲ್ಲ ತಮ್ಮ ಕಷ್ಟ ಕಳ್ಕೊಂಡು ಹೋಗುವಂತೆ ಆಗ್ಬೇಕು. ಇಲ್ಲಿ ಬರ್ತಾ ಭಾರವಾಗಿ ಬರ್ಬೇಕು, ಹೋಗ್ತಾ ಹಗುರವಾಗಿ ಹೋಗ್ಬೇಕು, ಮನಸ್ಸು ಹಗುರವಾಗಿ ಹೋಗುವಂತೆ ಆಗ್ಬೇಕು. ಹಾಗಾಗಿ ನಾವು ದೀಪ ಬೆಳಗುವಾಗಲೇ ಹಿಡಿದು ಅದನ್ನ, ನಾವು ದೀಪ ಬೆಳಗಿದ್ದ 5 ಬತ್ತಿಗಳನ್ನ, ಆದ್ರೆ ಅಸಂಖ್ಯ ಜನರ ಜೀವನದಲ್ಲಿ ಬೆಳಕಾಗ್ಲಿ ಈ ಆಸ್ಪತ್ರೆ. ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಆಗದೆ ಇರುವಷ್ಟು ಜನರ ಬದುಕಿಗೆ, ಆ ಬದುಕಿನ ಕತ್ತಲನ್ನು ಕಳೆಯುವಂತ ಬೆಳಕಾಗಿ ಪರಿಣಮಿಸಲಿ ಎಂಬುದಾಗಿ ನಾವು ಆಶಿಸುವಂಥದ್ದು. ಈ ವೃತ್ತಿ ಮಾತ್ರ ಅಂಥದ್ದು. ಇವರು ಯಶಸ್ವಿ ಆದ್ರೆ ಈ ವೈದ್ಯರುಗಳು, ಅದರ ಅರ್ಥ ಎಷ್ಟೋ ಜನರಿಗೆ ಒಳ್ಳೇದಾಗಿದೆ, ಎಷ್ಟೆಷ್ಟೋ ಜನರಿಗೆ ಒಳ್ಳೇದಾಗಿದೆ. ಒಬ್ಬ ಯಶಸ್ವಿ ವೈದ್ಯ ಅಂದ್ರೆ ಎಷ್ಟೋ ಸಾವಿರ ಕುಟುಂಬ ಉಳಿದಿದೆ ಅಂತ ಅರ್ಥ ಅವರಿಂದಾಗಿ. ಹಾಗಾಗಿ ಅಂತ ಯಶಸ್ಸನ್ನ, ಅಂತ ಶ್ರೇಯಸ್ಸನ್ನ ನಿಮಗೆ ಮತ್ತು ನಿಮ್ಮ ಮೂಲಕ ಇಡೀ ಸಮಾಜಕ್ಕೆ ನಾವು ಹಾರೈಸ್ತೇವೆ. ಒಂದು ಆಸ್ಪತ್ರೆಗೆ ಆಶೀರ್ವಾದ ಮಾಡೋದು, ವೈದ್ಯರಿಗೆ ಆಶೀರ್ವಾದ ಮಾಡೋದು, ಸಮಾಜಕ್ಕೆ ಆಶೀರ್ವಾದ ಮಾಡೋದು ಎರಡು ಒಂದೇ, ಹೆಚ್ಚು ವ್ಯತ್ಯಾಸ ಏನೂ ಇಲ್ಲ. ಹಾಗಾಗಿ ಈ ಆಸ್ಪತ್ರೆ ಮೂಲಕ ಸಮಾಜಕ್ಕೆ ಇದು ಆಶೀರ್ವಾದ ಎಂಬುದಾಗಿ ನಾವು ಭಾವಿಸಿ ಮತ್ತೆ ಯಾವ್ದಾದ್ರು ಬರ್ತೇನೆ ಇದೇ ರೀತಿಯಲ್ಲಿ. ಮತ್ತೆ ಯಾವ್ದಾದ್ರು ಬರ್ತೇವೆ ಅಂದ್ರೆ ಅದಕ್ಕೆ ಇನ್ನೊಂದು ಅರ್ಥವೂ ಇದೆ. ಇನ್ನೇನಾದ್ರು ಶುರು ಮಾಡಿರ್ತಾರೆ ಅವ್ರಂತ ಅರ್ಥ, ಅದಕ್ಕೆ ಇನ್ನೇನಂತ ಆನಂದ ಆಗಿರ್ತದೆ ಅಂತ. ಅದೇನು ಬಹಳ ದೂರ ಇಲ್ಲ ಅಂತ ಅನ್ಕೊಳ್ತೇವೆ ನಾವು. ಅದಕ್ಕಿಂತ ಮುಂಚೆನೂ ನಾವು ಬರ್ಬೋದು, ಸಹಜವಾಗಿಯೂ ಬರ್ಬೋದು. ನಾವು ಯಾವಾಗಲಾದ್ರೂ ಇಲ್ಲಿಗೆ ಡಾಕ್ಟರ್ಗಳನ್ನ ಒಂದ್ಸತಿ ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಇಲ್ಲಿಗೆ ನಾವು ಬರ್ಬೋದು ಯಾವಾಗಲಾದ್ರೂ. ಹೊರಗೆ ಖಂಡಿತ ಆ ಮನಸ್ಸು ನಮಗಿದೆ, ಆ ಖುಷಿ ನಮಗಿದೆ ಅನ್ನೋದನ್ನ ಈ ಸಮಯದಲ್ಲಿ ಮತ್ತೊಮ್ಮೆ ಹೇಳಿ, ನೀವು ನಮ್ಮ ಮನಸ್ಸಲ್ಲಿದ್ದೀರಿ. ಈ ಭಾಗವತ ಕುಟುಂಬ ಉತ್ತರ ಕನ್ನಡದಲ್ಲಿ ಚಂದಾವರ ಸೀಮೆಯಲ್ಲಿ ಅದು ಎರಡನೇ ಕುಟುಂಬ, ಅದು ಮಠದ ದೃಷ್ಟಿಯಿಂದ ಎರಡನೇ ಕುಟುಂಬ. ಅದು ಚಂದಾವರ ಸೀಮೆಗೆ ನಾವು ಹೆಜ್ಜೆ ಇಟ್ಟರೆ ಅಲ್ಲಿ ಧೂಳಿ ಪೂಜೆ ಯಾರು ಮಾಡ್ಬೇಕು ಅಂದ್ರೆ ಸಭಾಹಿತರು ಮಾಡ್ಬೇಕು ಧೂಳಿ ಪೂಜೆಯನ್ನು. ಒಂದ್ ವೇಳೆ ಸಭಾಹಿತರಿಗೆ ಅನುಕೂಲ ಇಲ್ಲ, ಏನೋ ಆಶೋಚ ಇದೆ, ತೊಂದರೆ ಇದೆ ಅಂದ್ರೆ ಭಾಗವತರು ಮಾಡ್ಬೇಕು. ಈ ಸಭಾಹಿತರು ಮತ್ತು ಭಾಗವತರು ಈ ಎರಡು ಕುಟುಂಬಗಳು ತುಂಬಾ ಮುಖ್ಯವಾಗಿರುವಂತಹ ಕುಟುಂಬಗಳು, ಅದು ಸಾಮವೇದಿಗಳು ತುಂಬಾ. ಈಗಲೂ ಕೂಡ ಈ ಕುಟುಂಬದವರು ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಅವ್ರು ಏನೋ ಒಂದು ಒಳ್ಳೇದು ಮಾಡ್ತಾ ಇರುವಂತದ್ದು ಕಾಣ್ತದೆ. ಕುಟುಂಬಕ್ಕೆ ತುಂಬಾ ಒಳ್ಳೆ ಪೂರ್ವ ಪುಣ್ಯ, ಪುಣ್ಯ ಅಂತ ಪುಣ್ಯ ಸ್ವಸ್ತಿ ಅಂತ ಇಬ್ಬರು ಮಕ್ಕಳಿದ್ದಾರೆ. ತುಂಬಾ ಪುಣ್ಯ ಇದೆ, ಹಾಗಾಗಿ ತುಂಬಾ ಸ್ವಸ್ತಿ ಮುಂದಕ್ಕಾಗ್ತದೆ ಅಂತ. ಸ್ವಸ್ತಿ ಅಂದ್ರೆ ಶುಭ ಅಂತ. ಅದಕ್ಕೆ ಮೂಲ ಏನಂದ್ರೆ ಅದ್ವೈತ ಅಂತ, ಎಲ್ಲ ಒಟ್ಟಾಗಿರ್ಬೇಕು ಅಂತ. ಇಡೀ ಆಸ್ಪತ್ರೆ ಎಲ್ಲ ವೈದ್ಯರಾಗ್ಲಿ ಸಿಬ್ಬಂದಿಗಳಾಗ್ಲಿ ಎಲ್ಲ ಒಟ್ಟಾಗಿರ್ಬೇಕಲ್ವ ಅಂತ ಬಂತು. ಮೂರು ಮಕ್ಕಳ ಹೆಸರಲ್ಲಿ ಎಲ್ಲದೂ ಬಂದ್ಬಿಡ್ತು ಅಂತ, ಬೇಕಾದೆಲ್ಲ ಆಯ್ತು ಅಂತ. ಇನ್ನೊಮ್ಮೆ ಮತ್ತೊಮ್ಮೆ ನಿಮ್ಗೆಲ್ಲ ಅಂದ್ರೆ ನಿಮ್ಗೆಲ್ಲ, ನಿಮ್ಗೆ ಮತ್ತು ನಿಮ್ಗೆಲ್ಲ ಈ ಸಮಯದಲ್ಲಿ ಆಶೀರ್ವಾದಗಳು ಮಾಡ್ತೀವಿ. ಆಸ್ಪತ್ರೆ ತುಂಬಾ ಒಳ್ಳೆ ರೀತಿಯಲ್ಲಿ ಬೆಳೆದು ಸಮಾಜ ಬೆಳಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಹಾರೈಸ್ತೇನೆ. hareraama.